Hey guys, welcome back another ವ್ಲಾಗ್ಗೆ, ಮತ್ತೊಂದು ಹೊಚ್ಚ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಗುರು, ಇವತ್ತು ಸಂಡೇ.
ಆಯ್ತು, ಆಮೇಲೆ?
ಅಂದ್ರೆ ಎಕ್ಸ್ಪೆಷಲಿ ಫನ್ ಡೇ ಅಂತ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಆ ಇವತ್ತು ನಮ್ಮ ಏರಿಯಾ ಲೆಜೆಂಡ್ಸ್ ಅಂದ್ರೆ ದೊಡ್ಡವರು ಕ್ರಿಕೆಟ್ ನ ಆಡಕ್ಕೆ ಅಂತ ಬಂದವ್ರೆ. ಅದನ್ನ ನೋಡಕ್ಕೆ ಅಂತ ನಾವು ಬಂದಿದೀವಿ. ನಾವಿವಾಗ ಎಲ್ಲಿದೀವಿ ಅಂದ್ರೆ ಆ, ನಮ್ ತಾವರೆಕೆರೆ ನಡೆಸಿರುವಂತ legends cup, ಅಂದ್ರೆ ಮೂವತ್ತೈದು ವರ್ಷದ ಮೇಲ್ಪಟ್ಟಿರೋರ್ಗೆ ಆ ಕಪ್ ನ ನಡೆಸ್ತಾವ್ರೆ. ಆ ಗೇಮ್ ನ ನೋಡಕ್ಕೆ ಅಂತ ಇವತ್ತು ನಾನು ಬಂದಿದ್ದೀನಿ. ನಿಮ್ಗೆ ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿ ಹೇಳ್ಬೇಕು ಅಂದ್ರೆ, ನಮ್ಮ ಲೆಜೆಂಡ್ಸ್ ಅಲ್ಲೇ ಒಬ್ರು ಅವರೇ. ಅವರು ಏನು ಅಂದ್ರೆ, ನಾನು ಯಾವ್ದೇ ವಿಡಿಯೋ ಹಾಕಿದ್ರು, ನಮ್ ಸಬ್ಸ್ಕ್ರೈಬರ್ ಅವರು, ನಾನು ಯಾವ್ದೇ ವಿಡಿಯೋ ಹಾಕಿದ್ರು ನೋಡಿ ರೆಸ್ಪಾನ್ಸ್ ಮಾಡ್ತಾರೆ. ನೆಗೆಟಿವ್ ಆರ್ ಪಾಸಿಟಿವ್ ಎರಡನ್ನೂ ಹೇಳ್ತಾರೆ. ಇವಾಗ ಅವ್ರನ್ನ ನಿಮ್ಗೆ ಯಾರು ಅಂತ ಪರಿಚಯನ ಮಾಡ್ಕೊಡ್ತೀನಿ. ಆ ಈ ವಿಡಿಯೋ ಅಂತೂ ಸಿಕ್ಕಾಪಟ್ಟೆ ಫನ್ ಇರುತ್ತೆ, ನೀವು ಸಿಕ್ಕಾಪಟ್ಟೆ ಖುಷಿ ಪಡ್ತೀರಾ ಅಂತ ಹೇಳೋದೊಂದು ಹೇಳ್ತೀನಿ. ಬನ್ನಿ, ಇವಾಗ ತೋರಿಸ್ತೀನಿ ಯಾವ ತರ ಇದೆ ಅಂತ ಗೇಮ್ ಸೆಟಪ್. ನನ್ ಬರಕ್ ಮುಂಚೆ ಆಲೆ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ. ಇವಾಗ ನೋಡೋಣ ಬರ್ರಿ ಯಾವ ತರ ಇದೆ ಅಂತ. ನೋಡಿ, ಇವನು ಈ ಸಲ ಮ್ಯಾಚ್ ಆಡ್ಸಿದ್ರು ಇವ್ನು ಆಡಕ್ಕೆ ರೆಡಿ ಆಗವ್ನೆ. ನೋಡಿದ್ರೆ ಅನ್ನ ಉಣ್ಕೊಂಡು ಊಟ ಮಾಡ್ಕೊಂಡ್ ಕುಂತವ್ನ್ ಗೈಸ್. ಅವನೇ.
ಎಲ್ಲ ಎಲ್ಲಾದ್ರೂ ಊಟ ಮಾಡ್ಬೇಕು.
ಕಣ್ಮುಚ್ಬಿಟ್ಟವನ್ ಗೈಸ್. ಇವಾಗ ಮೇರಿದವ್ರ ಮ್ಯಾಚ್ ನಡೀತೈತೆ, ನೋಡೋಣ. ನಿಮ್ಗೆ ಮೈನ್ ಇಂಟ್ರೆಸ್ಟಿಂಗ್ ಕೆಲವೊಬ್ರು ಪ್ಲೇಯರ್ಗಳು ಅವ್ರೆ, ಅವ್ರ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ಬೇಕು. ಮ್ಯಾಚ್ ಮುಗೀಲಿ ಗೈಸ್, ಒಂದ್ ಸೈಡ್ ಬ್ಯಾಟಿಂಗ್ ಆದ್ಮೇಲೆ ನಿಮ್ಗೆ ಕಂಪ್ಲೀಟ್ ಆಗಿ ತೋರಿಸ್ತೀನಿ ಗೈಸ್. ನೋಡಿ, legends cup ಅವರು ಕಾಯ್ತಾವ್ರೆ. ಇವ್ರು ನಮ್ಮ ಸಂತೋಣ ಅಂತ. ಅಣ್ಣ, ಏನ್ ಹೇಳಕ್ ಇಷ್ಟ?
ಏನಿಲ್ಲ, ಸಣ್ಣಗಪ್ಪು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಗೈಸ್, ಇವರು ಅಶೋಕಣ್ಣ, ಲೋಕಿ ಅಣ್ಣ ಅನ್ಬಿಟ್ಟೆ, ತಪ್ಪಾಯ್ತು. ಅಶೋಕಣ್ಣ, ಏನಾದ್ರು ಹೇಳಕ್ ಇಷ್ಟಪಡ್ತೀರಾ? ಏನ್ ಹೇಳ್ತೀರಾ ಟೀಮ್ ಬಗ್ಗೆ?
ಟೀಮ್ ಬಗ್ಗೆ ಏನಿಲ್ಲ, ನಲವತ್ತೈದು ವರ್ಷ ಅಲ್ಲ, ಮೂವತ್ತೈದು ವರ್ಷ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ. ಆ, ಕೆಳಗೆ
ಮೇಲ್ಗಡೆ ಇರುವಂತ ಟೂರ್ನಮೆಂಟ್ ಗೆ ಸಪೋರ್ಟ್ ಮಾಡ್ತಾರಲ್ಲ, ಆ ಸಪೋರ್ಟ್ ಲೆಕ್ಕ ಹಾಕೊಂಡ್ರೆ ಕ್ರೀಡೆ ಅದ್ರ ಲೆಕ್ಕ ನಾವು ಆಡಂಗಿರ್ಬೇಕು. ಬರೀ ಆಡಿಸ್ತಾರೆ ಅನ್ನೋ ಲೆಕ್ಕ ಮಾ- ಮಾಡಿದ್ರೆ ಲೆಕ್ಕ ಇಲ್ಲ, ಆಡೋ ಮನ್ಸುಗಳು ಇರ್ಬೇಕು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇವಾಗ ನೋಡಿ ಖುಷಿ ಪಡಿ, ಮುಂದೆ ಗಾಡಿ ಖುಷಿ ಪಡಿರಂತೆ. ಅಣ್ಣ, ಏನೋ ಹೇಳ್ತೀರಾ? ನಮ್ ರಾಘಣ್ಣ, ನಮ್ಮ ಏರಿದವರು ನಾಯಕ ನಟರು ಈ ಈ ಕ್ರಿಕೆಟ್ ಅನ್ನ ಇದಕ್ಕೆ. ಅಣ್ಣ, ಏನಾದ್ರು ಹೇಳ್ತೀರಾ?
ಅಕ್ಷಯ್ ಅವರು ಎಲ್ಲಾ ಕ್ರಿಕೆಟ್ ಹಿಂಗೆ ಪ್ರೋತ್ಸಾಹಿಸ್ಬೇಕು ಅಂತ ಕೇಳ್ಕೊಂತೀನಿ.
ಇನ್ನು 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 ಏನೋ ಬೇಕಣ.
ತೋರಿಸ್ತೀನಿ ಬರ್ರಿ ಹಂಗೆ. ಇವಾಗ ಅಲ್ಲಿ ಹೋಗಿ ಕಮೆಂಟ್ರಿ ಕೊಡೋಣ ಈ ಮ್ಯಾಚ್ಗೆ, ಎಕ್ಸ್ಪೆಷಲಿ ಈ ಮ್ಯಾಚ್ ಮಾತ್ರ ಕಮೆಂಟ್ರಿ ನೋಡೋಣ. ಇಲ್ಲಿ ನೋಡ್ರಿ, ನಮ್ಮ ಮಾಮ್ ನಿಂತವ್ರ ಅಲ್ಲಿ ಮುಂದೆ. ಗೈಸ್, ಇಲ್ಲಿ ಆಡೋರ್ಗಿನ್ನ ನೋಡೋರೆ ಜಾಸ್ತಿ. ಇಲ್ಲಿ ನೋಡ್ರಿ ನಮ್ಮ ಮಾಮು.
Match ನೋಡಕ್ ರೆಡಿ ಆಗವ್ರೆ. ಮಾಮ್, ಏನ್ ಹೇಳ್ತೀಯ?
ಆಡ್ತಾವ್ರೆ, ಒಳ್ಳೇದಾಗ್ಲಿ.
ಆಡ್ದವ್ರೆ, ಸಪೋರ್ಟ್ ಮಾಡಕ್ ಬಂದವ್ರೆ. ಇವ್ರು ನಮ್ ಗ್ಲಾಮರ್ ಅಂತ, ಶಿವು ಅಂತ ಇವ್ರ ಹೆಸರು. ನಮ್ ಶಿವಣ್ಣ. ಏ ಮಾತಾಡೋಣ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಹಾ, legends.
ನಿಜವಾಗಿ ಹೇಳ್ಬೇಕು ಅಂದ್ರೆ ಒಳ್ಳೆ ವಾತಾವರಣ ಇದೆ, ಒಳ್ಳೆ ಆಟಗಾರರು, ಉರುಸಿನ ಆಟಗಾರರು ಇದ್ದಾರೆ. ಆದ್ರೆ ನಮ್ಗೆ ಸ್ವಲ್ಪ ಥಂಡಿ, ಸ್ವಲ್ಪ ಈ ವೆದರ್ ಸ್ವಲ್ಪ ನಮ್ಗೆ ಏನೋ ಬೇಕಾಗಿತ್ತು.
ಅಂತ ಕೇಳ್ಕೊಳೋದು ಒಂದೇ, ನಾನು ಅನ್ಯಾಯ ಮಾಡಿಲ್ಲ, ಒಬ್ರ ಅನ್ನ ಕಿತ್ಕೊಂಡಿಲ್ಲ. ಈ ನನ್ನ ಮಕ್ಕಳು ನನ್ಗೆ ಇಷ್ಟು ಮಾಡ್ತವ್ರೆ.
ಇಲ್ಲಿ ವ್ಯವಸ್ಥೆ ಮಾಡಂತಾರೆ ಯಾರು ಇಲ್ಲ. ಆದ್ರೂ ಮುಂದೆ ಏನಾನ ಸಿಗ್ತದೆ ನೋಡೋಣ.
ಈ ತರದವ್ರು ಬಂದ್ರೆ ಕ್ರಿಕೆಟ್ ಬೆಳೆದಂಗೆ ಗೈಸ್. ಇದೊಂದು ಹೇಳಕ್ ಇಷ್ಟ ಪಡ್ತೀನಿ. ಆ ಬರೋ ಸಲ ಹೇಳೋಣ ಅಣ್ಣ, ಬರೋ ಸಲಿಗೆ ಇದು ಒಂದು ಸ್ಪಾನ್ಸರ್ ಮಾಡೋರು ಯಾರನ್ನ ಸಿಗ್ತಾರ ಅಂತ. ಯಾರನ್ನ ಸ್ಪಾನ್ಸರ್ ಮಾಡೋರು ಇದ್ರೆ ಮಾಡ್ಬೋದು. ನೋಡಿ, ಆಪ್ಷನ್ ಇದೆ. ಇನ್ನಿಬ್ರು ಇಂಟ್ರೆಸ್ಟಿಂಗ್ ಪ್ಲೇಯರ್ ಅವ್ರೆ ಗೈಸ್. ಇವರು ನಮ್ಮ ಮಂಜಣ್ಣ ಅಂತ. ಮಂಜಣ್ಣ ಅವ್ರು ನಮಸ್ತೆ, ಏನಾದ್ರು ಹೇಳ್ಬೇಕು?
ನಮ್ ಟೀಮ್ ಜಿಯೋ ಬೈಸರು ಚೆನ್ನಾಗ್ ಆಡ್ತಾವ್ರೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
All the best Jio boys.
ಖುಷಿ ಆಯ್ತು ಗೈಸ್. ಇವನು ನಮ್ಮ ಅನ್ವೇಷಿ, ಅನ್ವೇಷ್ ಅವರು. ನೀವ್ ಏನಾದ್ರು
ಇಲ್ಲ, ನಮ್ಮ ಅನ್ವೇಷಿ ಅವರು ತುಂಬಾ ಟೀಮ್ಗೆ ಐಕಾನ್ ಆಗಿದ್ದಾನೆ. ಅವನು ಟೀಮ್ ನಲ್ಲಿ ಐಕಾನ್ ಆಗಿರೋ ಟೀಮ್ ಅಲ್ಲಿ ಒಂದು ಮ್ಯಾಚ್ ಒಂದು ಗೆದ್ದಿಲ್ಲ ನಾವು ಎಲ್ಲ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಕಪ್ ಗೆದ್ದಿಲ್ಲ ನಾವು.
ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಎಲ್ಲಾ ಮ್ಯಾಚ್ ಇವನಿಂದ ಹಾಳಾಗಿದೆ ನಮ್ಮಿಂದ.
ಅಲ್ಲ ಗೈಸ್, ಪಾಪ ಗೆಲ್ಲಿಸ್ಕೊಟ್ರೆ ಗೆಲ್ಲಿಸಿದ್ರು ಅಂತಾರೆ, ಸೋಲ್ಸಿದ್ರೆ ಸೋಲ್ಸಿದ್ರು ಅಂತಾರೆ. ಇನ್ನು ಇವನಂತವ್ರು ಇಕ್ಕಂಡು ಇವಾಗ ಅರ್ಧ ಗಂಟೆಗೆ ಬರ್ತೀನಿ ಅಂತ ಹೋಯ್ತಾನೆ, ಎರಡ್ ಅವರ್ ಮನೇಲಿ ಮಲಗಿದ್ರೆ ಇನ್ನೆಲ್ಲಿಂದ ಗೆಲ್ತಾರೆ ಗೈಸ್?
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ ಹೋಗ್ಮಾ.
ಇವಾಗ ನಮ್ಮ ಅನ್ವೇಷ್ ಅವ್ರು ಏನಾದ್ರು ಹೇಳ್ಬೇಕು ಈ ಮ್ಯಾಚ್ ಪರ್ಟಿಕ್ಯುಲರ್ ಆಗಿ ಈ ಮ್ಯಾಚ್ ಬಗ್ಗೆ ಏನಾದ್ರು ಹೇಳ್ತೀರಾ?
ಈ ಮ್ಯಾಚ್ ಅಲ್ಲಿ ಎರಡು ಟೀಮ್ ಫೈಟ್ ಐತೆ, ಅದರಲ್ಲಿ ಬೌಲಿಂಗ್ ಜಾಸ್ತಿ ಗೆಲ್ಬೋದು.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ನೋಡಿ, ನಮ್ ರಾಜು ಭಾಯ್ ಅವ್ರು ಅವ್ರೆ ಇವಾಗ ಕ್ರೀಸ್ ಅಲ್ಲಿ ಲಾಸ್ಟ್ ವ್ಲಾಗ್ ಅಲ್ಲಿ ಕಳ್ದೋಗಿದ್ರು, ಈ ವ್ಲಾಗ್ ಅಲ್ಲಿ ಸಿಕ್ಕವ್ರೆ.
A few moments later.
ಮೊಟ್ಟ ಮೊದಲ ಹ್ಯಾಟ್ರಿಕ್ ಈ ಟೂರ್ನಮೆಂಟ್ ನ ಹ್ಯಾಟ್ರಿಕ್ ಆಗುತ್ತಾ ಇಲ್ವಾ ನೋಡೋಣ ಇರಿ. ಓ ಬ್ಯಾಟಿಂಗ್ ಹ್ಯಾಟ್ರಿಕ್ ಹೋಯ್ತು, ಹ್ಯಾಟ್ರಿಕ್ ಹೋಯ್ತು. Batting, nice batting. ನಮ್ಮ ರಾಧಣ್ಣ ನಮ್ಮ ಏರಿದವ್ರೆ, ಅಪೋಸಿಟ್ ಟೀಮಲ್ಲಿ ಆಡ್ತಾವ್ರೆ, ಆದ್ರೆ ನಡೆಯುತ್ತೆ. ಗೈಸ್, ಅಸ್ಲಿ entertainment ಬೇಕು ಅಂದ್ರೆ ಇವ್ರ ಇವ್ರು ಇರ್ಬೇಕು ಜೊತೆ.
ಔಟ್ ಮಾಡಾಗೈತೆ ಮರ. ಮಂಜಣ್ಣ ಔಟ್ ಆಗ್ಬೇಕು, ಮಂಜಣ್ಣ ಔಟ್ ಆಗ್ಬೇಕು ಈಗ, ಔಟ್ ಆಗ್ಬೇಕು, ಮಂಜಣ್ಣ ಔಟ್ ಆಗ್ಬೇಕು ಈಗ. ನೆಕ್ಸ್ಟ್ ಬಾಲ್ ಮಂಜಣ್ಣ ಔಟ್ ಆಗ್ಬೇಕು.
ಏನಾದ್ರು ಹೇಳ್ತೀಯ ಮ್ಯಾಮ್?
ಏನ್ ಹೇಳಿ, ನಮ್ಮವ್ರು ಆಡ್ತಾವ್ರೆ. ಸುಮಾರು ಒಂದ ಎಂಟು ವರ್ಷ ಆಯ್ತು ಆಡಿ ಅವರು. ಇವತ್ತು ಬಂದವ್ರ ಕೋಳಿ ಹಿಡಿಯಕ್ಕೆ, ಸರಿ ಬಾಲ್ ಹಿಡಿಯಕ್ ಬಂದವ್ರೆ. ಇವರು ಬಾಲ್ ಹಿಡಿತಾರ ಕೋಳಿ ಹಿಡಿತಾರ ಗೊತ್ತಿಲ್ಲ.
ಏನಂತ್ಯ?
ಆಲ್ರೆಡಿ ಸೌಂಡ್ ಬರ್ತಾ ಇದೆ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ನೋಡೋಣ, ಕಾದು ನೋಡುವ, ಗೆಲ್ತಾರೋ ಸೋಲ್ತಾರೋ ನನಗೆ ಗೊತ್ತಿಲ್ಲ ಇನ್ನ. ನೋಡ್ತಿ, ದೇವ್ರ ಇಚ್ಛೆ ಅದು, ನೋಡು.
Not out, not out, not out, not out.
ಯಾ ಸ್ವಲ್ಪ ಅವ್ರಿಗೆ ನಾನು ಎಲ್ಲಿ ಹೊಡೆದ್ರೆ ಬಾಲ್ಗಳು ತರಕ್ಕೆ ಹಿಂಸೆ ಆಗ್ಬಿಟ್ಟು ನಾನು ಆಚೆ ಕುಂತ್ಕೊಬಿಟ್ಟಿದ್ದೇನೆ. ಯಾಕೆಂದ್ರೆ ಮೊನ್ನೆ ಮೂವತ್ತಾರು ಬಾಲ್ ಕಳ್ದಾಕಿದೆ.
Raja, what is this? Sure, go how? How is this all about slow? Wow! What are doing is ball? Ball.
ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
Hey, no, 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 English, English, English. No, no, English. I'm not Kannada, only English.
Apple guys, ಇವರು ಲೆಜೆಂಡ್ಸ್ ನಮ್ ಕೃಷ್ಣಣ್ಣ ಅಂತ. ಏನಾದ್ರು ಹೇಳ್ತೀರಣ್ಣ?
ಏನು ಹೇಳಪ್ಪ, ಏನು ಕೇಳಕ್ಕಿಲ್ಲ. ಸ್ನೇಹಿತ ಸಿಕ್ಕವನೆ, ಸ್ನೇಹಿತ ಸಿಕ್ಕವನೆ ಮಾತಾಡ್ತಾನೆ.
ಆಮೇಲೆ ಮಾತಾಡ್ತೀವಿ ಬಿಡ.
ಗೈಸ್, ಅವ್ರು ಇವಾಗ ಸ್ವಲ್ಪ ಬಿಸಿ ಆಗವ್ರೆ, ಆಮೇಲೆ ಮಾತಾಡ್ತಾರೆ.
ದಯವಿಟ್ಟು ಸೀನ್ ಅವರು ಎಲ್ಲೂ ಡೈ ಹೊಡಕ್ ಹೋಗ್ಬೇಡಿ. ನೀವು ಡೈ ಹೊಡೆದ್ರೆ ಫೋರೇ ಬಾಲು.
ಏನ್ ಗೌರವ, ಏನ್ ಗೌರವ.
ಈಗ ಆಡ್ತಾವ್ರೆ ನಮ್ಮ ಹುಡುಗರೆಲ್ಲ, ಅವರು ಬಾಲೆಲ್ಲ ಹಿಡಿತಾರ ಕ್ಲೀನ್ ಆಗಿ. ಹಿಡ್ದಿಲ್ಲ ಅಂದ್ರೆ ನಾನು ಟ್ರೈನಿಂಗ್ ನಾನೇ ಸುಮಾರು ಒಂದ ಎಂಟು ವರ್ಷದಿಂದ ಟ್ರೈನಿಂಗ್ ಕೊಟ್ಟಿದ್ದೇನೆ. ಸಂಜೆ ಹಾಸ್ಟ್ಲಿಂದ ಟ್ರೈನಿಂಗ್, ಹಾಸ್ಟ್ಲು ಟ್ರೈನಿಂಗ್ ಹೇಳ್ಬಿಟ್ರೆ ನೀವು ನೆಗಾಡ್ಬಿಡ್ತೀರಾ.
ಬಾ, ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಹಾಸ್ಟೆಲ್ದು ಟ್ರೈನಿಂಗ್ ಬೇಡ.
ಈಗ ಕೋಲೂರು ಪರಿಷತ್ ಆಟಗಾರ ಪಾಪಣ್ಣಿ ಅಣ್ಣವ್ರಿಗೆ.
ಗೈಸ್, ನೀವು ನೋಡಿರ್ತೀರಾ ಈ ಕಬಾಬ್ ಪ್ರದೀಪ್ ಹೆಸರಂತ ಆಟಗಾರರು. ಆ, ಮಾಮೂಲಿ ಈ ಸ್ಟೇಟ್ ಕ್ರಿಕೆಟ್ ಅಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡೋರೆ ದಾವಣಗೆರೆಯಲ್ಲೆಲ್ಲ ಅವರೇ ಇವರು. ಏ ಸ್ಟೇಟ್ ಲೆವೆಲ್ ಪ್ಲೇಯರೇ ಗೈಸ್, ಒಂದ್ ಲೆಕ್ಕಾಚಾರ. ಏ ಅಣ್ಣ ಮಾತಾಡೋಣ ಯಾಕೆ?
ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ.
ಏನ್ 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 ಹೇಳಕ್ ಇಷ್ಟ ಪಡ್ತೀರಾ ಗೈಸ್? ಅಲ್ಲೋಡ್ರಿ, ಏನೋ ಮಾತಾಡಕ್ಕೆ ಎದ್ರಕಂತವ್ರೆ ಗೈಸ್. ಇವಾಗ ಫೈನಲ್ ಆಗಿ ಆ ನಮ್ಮ ಒಬ್ರು ಲೆಜೆಂಡ್ ಪ್ಲೇಯರ್ ಒಬ್ರು ಸಿಕ್ಕವ್ರೆ, ಮಹೇಶ್ ಅಣ್ಣ ಅಂತ ಅವ್ರ ಹೆಸರು, ಇಲ್ಲೇ ಲೋಕಲ್ ಅವರು. ಅವ್ರೊಂದ್ ಮತ್ತೆ ಒಂದೆರಡು ಮಾತ್ ಮಾತಾಡ್ಬೇಕು.
ಹೇಳ್ಬೇಕಂದ್ರೆ ಮೂವತ್ತೈದು ವರ್ಷ ಕ್ರಿಕೆಟ್ ಆಡೋದೇ ಅಪರೂಪ. ನಮ್ಮ ಎಷ್ಟೋ ಹಳೆ ಸ್ನೇಹಿತರು ಸಿಗ್ತಾ ಇದ್ದಾರೆ ಇಲ್ಲಿ. ಹಳೆ ಸ್ನೇಹಿತರು ಮತ್ತೆ ಜೂನಿಯರ್ಗಳು, ಸೀನಿಯರ್ಗಳು ಜೊತೆಲಿ ಆಡಿದಂತ ಆ ಕ್ಷಣಗಳು ಯಾವ್ದನ್ನು ಮರೆಯಕ್ಕಾಗಲ್ಲ. ಮತ್ತೆ ಅಂಕಣಕ್ಕೆ ಬಂದಿದೀವಿ ಅಂದ್ರೆ ಅದೊಂದು ನಮ್ಗೆ ಹೆಮ್ಮೆಯ ವಿಷಯ. ಈ ಮೂವತ್ತೈದು ಆದ್ಮೇಲೆ ಎಲ್ಲಿ ಅಯ್ಯೋ ಅಮ್ಮ ಅನ್ಕೊಂಡು ಮಲಗಿರೋರೇ ಜಾಸ್ತಿ. ಆದ್ರೂ ಈಗ ಉತ್ಸಾಹದಿಂದ ಎಲ್ಲಾರ ಕ್ರೀಡೆ ಆಡಕ್ ಬಂದಿದ್ದಾರೆ ಅಂದ್ರೆ ಅದೊಂದೇ ಒಂದು ನಮ್ಗೆ ಉತ್ಸಾಹ. ಮತ್ತೆ ಈ ಕ್ರೀಡೆ ಮಾಡ್ತಾ ಮಾಡ್ತಕ್ಕಂಥವ್ರಿಗೆ, ಪ್ರತಿಭೆಗಳಿಗೆ ಮತ್ತೆ ಅವರ ಸ್ಪಾನ್ಸರ್ಗಳಿಗೆಲ್ಲ ನಾವು ಕೃತಜ್ಞತೆಗಳು ಹೇಳ್ಬೇಕು. ಈ ಮೂವತ್ತೈದು ಕಾನ್ಸೆಪ್ಟೇ ತುಂಬಾ ಚೆನ್ನಾಗಿದೆ ಅಷ್ಟೇ.
ಅಷ್ಟೇ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಏನ್ ಹೇಳಕ್ ಇಷ್ಟ ಪಡೋಣಪ್ಪ, ನೋಡ್ರಿ ಇಂಥ ಲೆಜೆಂಡ್ ಗಳೆಲ್ಲ ನೋಡಕ್ ಮತ್ತೆ ಅವಕಾಶ ಸಿಕ್ಕೈತೆ. ಎಂಟು ವರ್ಷ ಆದ್ಮೇಲೆ ಬಂದ್ ಆಡ್ತಾವ್ರೆ, ಕಣ್ ತುಂಬ್ಕೊಂತ ಇದೀವಿ ನಾವು ಜೂನಿಯರ್ ಗಳು ನೋಡ್ಬಿಟ್ಟು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗೈಸ್ ನೋಡ್ರಿ, ಫೈನಲ್ ಆಗಿ ಎಲ್ರು ಆಡಿ ಬಂದು ಸುಸ್ತಾಗಿ ಬಂದವ್ರೆ. ಬೈ ನಮ್ಮ ಎಮ್ ಎಲ್ ಎ ಸರ್ ಇವ್ರು ನೋಡಿರ್ತೀರಾ ಗೈಸ್. ಅಣ್ಣ ಏನಾದ್ರು ಹೇಳಕ್ ಇಷ್ಟ ಪಡ್ತೀಯಾ? ನಮ್ಮ
ನಮ್ಮ ಆಪಲ್ ಊಟ ಬಿಡ್ತೀನಿ ಬಿಡ್ತೀನಿ ಅಂದ್ಬಿಟ್ಟು ಅಂಟಿದ್ದೀನಿ ಅಂದ್ಬಿಟ್ಟು ಬರೀ ಬಿರಿಯಾನಿನೇ ತಿನ್ಕೊಂಡ್ ತಿನ್ಕೊಂಡ್ ಸಣ್ಣ ಆಗ್ಬಿಟ್ಟವ್ನೆ. ಗೋವಾ ಹೋಯ್ತಾನೆ, ಊಟಿ ಹೋಯ್ತಾನೆ, ಎಲ್ಲಾ ಕಡೆನೂ ಮಟನ್ ಬಿರಿಯಾನಿ ತಿಂದಿ
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲ.
ಗೈಸ್ ಇವಾಗ ನಮ್ಮ ಎಕ್ಸ್ಪೆಷಲಿ ನಮ್ಮ ಬೈ ಮತ್ತೆ ನಮ್ಮ ಸೀನಣ್ಣವ್ರು ಏನಾದ್ರು ಮಾತಾಡ್ಬೇಕು. ಅವರು ಇವಾಗ ಇವಾಗ ಎಕ್ಸ್ಪೆಷಲಿ ಹೇಳ್ಬೇಕು ಅಂದ್ರೆ ಇವಾಗ ನಮ್ಮ ಮ್ಯಾಚ್ ನೋಡಿರೋ ಪ್ರಕಾರ ಕಂಟಿನ್ಯೂ ಎರಡು ವಿಕೆಟ್ ತಗೊಂಡಿದ್ರು. ಆ ಹ್ಯಾಟ್ರಿಕ್ ಆಗೋ ಚಾನ್ಸಸ್ ಇದೆ, ಆದ್ರೆ ಹ್ಯಾಟ್ರಿಕ್ ಆಗ್ಲಿಲ್ಲ. ಏನಂತೀರ?
ಆದ್ರೂ ಟ್ರೈ ಮಾಡಿದೀವಿ.
ಈ ತರ ಅತ್ಯುತ್ತಮವಾದಂತ ಬಾಲಿಂಗ್ ಮಾಡಿ ಅವ್ರಿಗೆ ಬೇಕಾಗಿರೋಂತ ವಿಕೆಟ್ ನ ತೆಗೆದುಕೊಟ್ಟಿದ್ದಾರೆ. ಮ್ಯಾನ್ ಆಫ್ the match ನಿಮ್ಗೇನ ಅಂತೀರಾ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೋಡ್ಬೇಕು ಇನ್ನು ಅದ್ರ ಬಗ್ಗೆ ಏನು ಅದ್ರ ಬಗ್ಗೆ ಗೊತ್ತಿಲ್ಲ, ನೋಡೋಣ.
ಏನ್ ಅನಿಸ್ತೈತೆ?
ಏನ್ ಚೆನ್ನಾಗ್ ಆಡೋರೆ, ಚೆನ್ನಾಗ್ ಆಡೋರೆ.
Guys, ಯಾವುದೇ ಲೀಗ್ ಟೂರ್ನಮೆಂಟ್ ಇದ್ರು ಲೀಗ್ ಟೂರ್ನಮೆಂಟ್ ಇದ್ರು ಮೊದ್ಲು ಆಕ್ಸಿಡೆಂಟ್ ಆಗೋ ಪ್ಲೇಯರ್ ನ ನೀವು ನೋಡ್ತಾ ಇದ್ದೀರಾ. ಇದ್ರ ಬಗ್ಗೆ ಅವರು ಒಂದು ಅಲಿಗೇಷನ್ ಹಾಕಿದ್ದಾರೆ. ಗಿರಿ ಅಣ್ಣ, ಏನ್ ಹೇಳಕ್ ಇಷ್ಟಪಡ್ತೀರಾ? ಆ, ನೋಡ್ರಿ, ಏನನ್ನ ಮಾತಾಡೋಣ, ತಲ್ಕೆಸ್ಕೊಂಬೇಡ.
ಏನನ್ನ ಮಾತಾಡುದು ಅಲ್ಲಿ ಯಾರನ್ನ ಹೊಡಿತಿದ್ದೆ, ಯಾರನ್ನ ಏನ್ ಮಾಡ್ತಿದ್ದೆ ಅಂತ ಹೇಳು.
ಗೈಸ್, ನಿಮ್ಗೆ ಅವಾಗ್ಲೇ ಒಬ್ರು ಪ್ಲೇ ಪ್ಲೇಯರ್ ಹೇಳದ್ನಲ್ಲ, ನಮ್ಮ ಲೆಜೆಂಡ್ಸ್ ಅಲ್ಲೇ ಒಬ್ರು ಅವರೇ. ಅವರು ಏನು ಅಂದ್ರೆ, ನಾನು ಯಾವ್ದೇ ವಿಡಿಯೋ ಹಾಕಿದ್ರು ನಮ್ ಸಬ್ಸ್ಕ್ರೈಬರ್ ಅವರು, ನಾನು ಯಾವ್ದೇ ವಿಡಿಯೋ ಹಾಕಿದ್ರು ನೋಡಿ ರೆಸ್ಪಾನ್ಸ್ ಮಾಡ್ತಾರೆ. ನೆಗೆಟಿವ್ ಆರ್ ಪಾಸಿಟಿವ್ ಎರಡನ್ನೂ ಹೇಳ್ತಾರೆ. ಅವರೇ ಇವರು ಅತ್ಯುತ್ತಮವಾದಂತ ಬಾಲಿಂಗ್ ನ ಮುಖಾಂತರ ಮತ್ತೆ ಅತ್ಯುತ್ತಮವಾದಂತ ಬ್ಯಾಟಿಂಗ್ ನ ಮುಖಾಂತರ ನಮ್ಮನ್ನ ಸೆಳೆಯುವಂತ ಸಂತೋಣವ್ರು ಇವತ್ತು ನಮ್ ಜೊತೆ ಇದ್ದಾರೆ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ, ನಿನ್ ಯೂಟ್ಯೂಬ್ ಚಾನೆಲ್ ಚೆನ್ನಾಗಿದ್ರೆ ಸಾಕು ಸರ್ ನಮ್ಗೆ.
ಒಪ್ತೆ ಕಣಯ್ಯ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀ ಚೆನ್ನಾಗಿ ಬದುಕು.
ಇದೇ ಖುಷಿ ಆಗದೆ ಗೈಸ್. ಆಮೇಲೆ ಇನ್ನೊಂದೇನು ಅಂದ್ರೆ, ಇವ್ರು ಯಾವ್ದೇ ಟೀಮ್ ಅಲ್ಲಿ ಇರ್ಲಿ, ಯಾವ್ದೇ ಟೀಮ್ ಅಲ್ಲಿ ಇರ್ಲಿ, ಒಂದ್ ಸೈಡ್ ಮ್ಯಾಚ್ ಆಗ್ಬಿಡುತ್ತೆ ಗೈಸ್ ಆಪೋಸಿಟ್ ಅವ್ರಿಗೆ. ಆ ತರ ಹೇಳಲ್ಲ, ಜೋಕ್ ಮಾಡ್ತಾ ಇರೋದು. ನಮ್ಮ ಯೂಟ್ಯೂಬ್ಗೆ ಬೆನ್ನೆಲುಬಾಗಿರುವಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಮ್ ಸಂತೋಣ್ ಅವರು.
Thank you, thank you. ನೀವೇನ್ ಹೇಳಿದ್ರು ನಮ್ಗೆ ಖುಷಿ ಇದೆ ಅಪ್ಪಲ್ ಅವರೇ.
ಇವರು ನಮ್ಮ ಹಳೆ ಆಟಗಾರರು ಧನಂಜಯಣ್ಣ ಅಂತ ಸಖತ್ತಾಗಿ ಬೌಲಿಂಗ್ ಹಾಕ್ತಾರೆ.
ಗೈಸ್
ಅವ್ರು ಹಾಕೊಂಡಾಗೂ ಸಖತ್ತಾಗಿ ಹಾಕ್ತಾರೆ ತಲೆಗೆ.
ನಾನು ಇವತ್ತವರೆಗೂ ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ನನ್ ಜನತೆ ಕೇಳ್ಕೊಳೋದು ಒಂದೇ, ನಾನು ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ.
ಗೈಸ್, ಇವ್ರದೊಂದು ವಿಡಿಯೋ ಐತೆ, ಬಟ್ಟೆ ಬಿಚ್ಚ ಕುಣ್ದಿರೋದು. ಹಾಕಿದ್ರೆ ಮಾತ್ರ ನೋಡ್ದವ್ರಿಗೆಲ್ಲ ಸ್ವರ್ಗ ಅನ್ಕೊಳ್ಳಿ. ಆ, ಚೇತು ಅಣ್ಣವರು ನಮ್ಮ ಏರಿಯಾದ ಲೆಜೆಂಡ್ ಆಟಗಾರರು ಇವತ್ತು ನಮ್ ಜೊತೆ ಇದ್ದಾರೆ. ಅವರ ಬ್ಯಾಟಿಂಗ್ ನೋಡಕ್ ಅದೃಷ್ಟ ಸಿಗ್ಲಿಲ್ಲ, ಅವ್ರ ಬಾಲಿಂಗು ಫೀಲ್ಡಿಂಗ್ ನೋಡುವುದು. ಅಣ್ಣ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಕದ್ನಲ್ಲ ಬೌಲಿಂಗು, ಬೌಲಿಂಗ್ ಹಾಕದ್ನಲ್ಲ ಈಗ. ನೋಡಿ.
ಒಂದ್ ಓವರ್ ಹಾಕಿದ್ರು ಗೈಸ್, ನೋಡ್ದು ವಿಡಿಯೋನ ಮಾಡಿದೀವಿ. ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರಿ ಸರಿ, ಆ, ನನ್ಗೆ ಅಷ್ಟೆಲ್ಲ ಮಾತಾಡಕ್ ಬರಲ್ಲ, ಅಷ್ಟೆಲ್ಲ ಮಾತಾಡಕ್ ಬರಲ್ಲ.
ಏನಾದ್ರೂ ಮಾತಾಡ್ಬೋದು, ಏನಾದ್ರೂ ಮಾತಾಡ್ಬೋದು, ಏನಾದ್ರೂ ಮಾತಾಡ್ಬೋದು ಗೈಸ್.
ಏಯ್.
ಗೈಸ್, ಇದೇ ಫೈನಲ್ ಆಗಿ ಹೇಳ್ಬೇಕು ಅಂದ್ರೆ legends cup ಅಂದ್ರೇನೆ ಇದು entertainment ಗೈಸ್. ನಮ್ ಸರ್ ಒಬ್ರು ಮಾತಾಡ್ತಾರೆ. ಸರ್, ಏನ್ ಮಾತ್ ಏನಾದ್ರೂ ಮಾತಾಡ್ಬೋದು
ಸರ್, ನನ್ನ ಅನಿಸಿಕೆ ಏನಂದ್ರೆ, ನಮ್ ಟೀಮಲ್ಲಿ ರೋಕೋ ಇದಾರೆ ಸರ್. ಆ ರೋಕೋ ಆ ರೋಕೋ ಇದ್ರೆ ನಾವು ರೋಕ್ ರಾಕ್ ಆಡ್ತೀವಿ ಸರ್. ರೋಕೋ, ಮಿಸ್ಟರ್ ರೋ, ಮಿಸ್ಟರ್ ಕೋ ರೋಕೋ. ಅಲ್ಲಿ ನಮ್ಮ ಹೆಡ್ ಕೋಚ್ ಪ್ರದೀಪ್ ಇದಾರೆ ಅಲ್ಲಿ. ಪ್ರದೀಪ್, ಪ್ರದೀಪ್, ಗೌತಮ್ ಗಂಭೀರ್.
Thank you sir.
Sixer, ಈ ಮ್ಯಾಚ್ ನ ಮೊಟ್ಟ ಮೊದಲ ಸಿಕ್ಸರ್ ಅಣ್ಣ. ನಮ್ಮ ಇವತ್ತು ನಮ್ ಜೊತೆ ನಮ್ಮ ಲೆಜೆಂಡ್ರಿ ಲೋಹಿತ್ ಅಣ್ಣವ್ರು ನಮ್ ಜೊತೆ ಇದ್ದಾರೆ, ಫೇಮಸ್ ಬೌಲರ್. ಅವರು ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ಕೊಂತೀನಿ.
ತುಂಬಾ ಮಾತು ಮಾತಾಡ್ತಾರೆ, ಇವ್ರಿಗೆ ಮಾತ್ ಕೊಡಕ್ ಯಾರ ಕೈಲೂ ಆಗಲ್ಲ. ಮಾತಾಡ್ಲೋಯ್ತಣ ಮಾತಾಡ್ತಾರೆ ಇವ್ರು.
ಏನಾದ್ರು ಮಾತಾಡೋಣ,
ಏ, ತುಂಬಾ ಮಾತಾಡ್ತಾರೆ ಅವರು.
ಒಂದು ಅತ್ಯುತ್ತಮ ಲೆಜೆಂಡ್ ಲೀಗ್ ನಡೆಸ್ತಾ ಇದ್ದಾರೆ ಎಲ್ಲ ಟೂರ್ನಮೆಂಟ್. ನೆಕ್ಸ್ಟ್ ಇದೇ ಎಂ ಪಿ ಎಲ್ ನ ನಮ್ಮ ತಮ್ಮ ಶಿವು ನಡೆಸ್ತಾ ಇದ್ದಾರೆ. ಇದೇ ತರ ಎಲ್ಲಾರು ದಯವಿಟ್ಟು ಬಂದು ಎಲ್ಲಾ ಕ್ರೀಡಾ ಅಭಿಮಾನಿಗಳು ಸಹಕಾರ ಕೊಟ್ಟು ಯಾವ್ದೇ ಗಲಾಟೆ ಇಲ್ದಂಗೆ ದಯವಿಟ್ಟು ಮಾಡಿ. ಒಂದು ಅತ್ಯುತ್ತಮವಾದ ಶಾಟ್ ಅನ್ನು ಹೊಡೆದಿದ್ದಾರೆ. ಫೋರ್ ಆಗೋ ನಿರೀಕ್ಷೆ ಅಷ್ಟೇ ಫೀಲ್ಡಿಂಗ್. ನನ್ನ ತಮ್ಮನ ಇದೇ ಚಾನೆಲ್ಗೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಇವನು ಬೆಳೆಸಿ ಚೆನ್ನಾಗಿರ್ಲಿ.
Thanks thanks ಅಣ್ಣ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
The cutest.
Raju Bhai, ಏನಾದ್ರು ಹೇಳ್ತೀರಾ?
ಏನಿಲ್ಲ.
ಲಾಸ್ಟ್ ಮ್ಯಾಚ್ ಲಾಸ್ಟ್ ಸಲ
ನಿಮ್ ಕೈ ಮುಗಿತೀನಿ, ಬಿಟ್ಬಿಡಿ ಸರ್.
ಜೀವನದಲ್ಲಿ ಲಾಸ್ಟ್ ಸಲ ಅಲ್ಲ ಗೈಸ್, ಲಾಸ್ಟ್ ವ್ಲಾಗ್ ಅಲ್ಲಿ ಮಿಸ್ ಆಗಿದ್ರು. ಈ ಈ ವ್ಲಾಗ್ ಅಲ್ಲಿ ಏನಾದ್ರು ಮಾತಾಡ್ಬೇಕು ರಾಜು ಭಾಯ್.
ದಯವಿಟ್ಟು ಬಿಟ್ಬಿಡಿ ನನ್ನ.
ಗೈಸ್, ಇವಾಗ ನಮ್ಮ ಮಾಮ ನೋಡಿದಿರಲ್ಲ, ಅವರೇ ಲವ್ you ಮುದ್ದಿಲಿ ಆಕ್ಟಿಂಗ್ ಮಾಡವ್ರೆ. ಅವರು ಒಬ್ರು ಆರ್ಟಿಸ್ಟ್. ಇವಾಗ ಅವ್ರ ಜೊತೆ ಮಾತಾಡ್ಸೋಣ ಒಂದ್ ನಾಲ್ಕ್ ಮಾತು. ಆದ್ರೂ ಅನುಭವ ಹೇಳು ಮಾಮ್, ಹೆಂಗಿತ್ತು?
ಏ, ಮಚ್ಚ, ಸಿನಿಮಾ ಮಾತ್ರ ಸೂಪರ್ ಆಗಿದೆ. ಆ ಲವರ್ಸ್ಗಳು ಅಂತ ನೋಡೋಂತ ಸಿನಿಮಾ ಅದು. ಆ ಸಿನಿಮಾ ನೋಡಿದ್ರೆ ಲವರ್ಸ್ಗಳು ಹೆಂಗಿರ್ಬೇಕು ನಿಜ ಜೀವನದಲ್ಲಿ ಅನ್ನೋದು ಗೊತ್ತಾಗುತ್ತೆ. ಆ ಒಂದ್ ಚೆನ್ನಾಗಿದೆ ಸಿನಿಮಾ.
ಅದು ಒಂದು ಅತ್ಯುತ್ತಮವಾದಂತ ಮೂವಿ ಗೈಸ್. ನಾನು ನನ್ನ ಜೀವನದಲ್ಲಿ ನಿಜವಾಗ್ಲೂ ನೋಡಿರುವಂತ ಒಂದು ಬೆಸ್ಟ್ ಫಿಲಮ್ ಅಂತಾನೆ ಹೇಳ್ಬೋದು. ಲವರ್ಸ್ ಬಗ್ಗೆ ಆಗಿರ್ಬೋದು, ಆ, ಮತ್ತೆ ಅವ್ರು ಹುಷಾರಿಲ್ದೇ ಇರಾಗ ಟ್ರೀಟ್ ಮಾಡಿ ರೀತಿ ನೋಡಿರ್ಬೋದು, ಸೂಪರ್. ಅದ್ರಲ್ಲಿ ನಮ್ಮ ಮಾಮನು ಒಂದು ಆಕ್ಟಿಂಗ್ ಮಾಡವ್ರೆ, ಮಸ್ತಾಗಿ ಆಕ್ಟಿಂಗ್ ಮಾಡವ್ರೆ. ಅದೊಂದು ಇಷ್ಟ ಆಯ್ತು ನನಗೆ. Super ma'am.
ಹಾ, thank you thank you thank you ಮಚ್ಚ.
ಗೈಸ್, ಇವರು ಅಷ್ಟೇ ಅಲ್ಲದೆ entertainment ಪರ್ಪಸ್ ಅಲ್ಲಿ ಬಂತು ಅಂದ್ರೆ ಮಾತ್ರ ಬೆಂಕಿ ಅನ್ಕೊಳ್ಳಿ. entertainment ಮುಂದೆ ಒಂದಿನ ದೊಡ್ಡದಾಗಿ ಒಂದು ಚಾನ್ಸ್ ಯಾವ್ದಾದ್ರು ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾರೆ. ಆಲ್ the best ಅಂತ ಹೇಳಕ್ ಇಷ್ಟ.
All the all the best, all the best.
Kannada ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಬರ್ರಿ, ಬರ್ರಿ. ಅಣ್ಣ, ಏನ್ ಅನ್ಸ್ತು?
ಗೆದ್ದಿದೀವಿ, ಫುಲ್ ಖುಷಿ. ಅಲ್ಲ, ಫುಲ್ ಖುಷಿ ಆಗ್ತಿದೆ.
ಗೈಸ್, ಅಂತೂ ಇಂತೂ ಮೊದಲನೇ ಮ್ಯಾಚ್ ಗೆದ್ದಿದ್ದಾರೆ. ಎಂ ಎಲ್ ಸರ್ ಬ್ಯಾಟಿಂಗ್ ಹೋಗಿಲ್ಲ, ಏನಂತೀರಾ ಇದ್ರ ಬಗ್ಗೆ?
ನಾವು ಲೋಲಾಸಲ್ಲಿ ಗೆದ್ದಿದ್ದೀವಿ, ತುಂಬಾ ಖುಷಿ ಆಯ್ತು.
ಗೈಸ್, ನೋ ಲಾಸ್ ಅಲ್ಲಿ ಗೆದ್ದಿದ್ದಾರೆ, ತುಂಬಾ ಖುಷಿ ಪಟ್ಟಿದ್ದಾರೆ. ಈ ಇತ್ತು ಮ್ಯಾಚ್. ನೋಡೋಣ ನಾಳೆ ಫೈನಲ್ ಹೋಯ್ತಾರೆ ಇಲ್ವಾ ಅಂತ. ನೋಡೋಣ.
ಗೆದ್ದಿದ್ದೀರಾ ಏನು?
ನಾವು ಗೆದ್ದೇ ಗೆದ್ದಿದೀವಿ. ಸೂಪರ್ ಆಗಿತ್ತು ಮ್ಯಾಚ್. ಇಬ್ರು ಲೋಲಾಸ್ ಆಗಿ ಹೊಡೆದವ್ರೆ, ಚೆನ್ನಾಗ್ ಆಡಿದ್ರು.
ಸೂಪರ್. ಉತ್ತಮವಾದಂತ ಆಟನ ಆಡಿದ್ರೆ ಉತ್ತಮವಾಗಿ ಗೆಲ್ತಾರೆ ಅನ್ನೋಕೆ ಇದೊಂದು ಸಾಕ್ಷಿ ಗೈಸ್. ಆಮೇಲೆ ಎಕ್ಸ್ಪೆಷಲಿ ಒಬ್ಬ ಲೆಜೆಂಡ್ರಿನ ತೋರಿಸ್ಲೇಬೇಕು. ಆ ಲೆಜೆಂಡ್ಸ್ ಯಾರು ಅಂತ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಕಾಮೆಂಟ್ರಿ ಮಾಡಕ್ ಕುಂತವನೆ ನಮ್ ಚಂದೂರ್ ಅವರು. ಏನ್ ಹೇಳಕ್ ಇಷ್ಟಪಡ್ತೀಯ?
ಈಗ ನಮ್ ರಮೇಶ್ ಅಣ್ಣವ್ರು ಮಾಡ್ತಾ ಇದಾರೆ ಕಾಮೆಂಟ್ರಿನ.
ಗೈಸ್, ಲಾಸ್ಟ್ ಟೈಮ್ ನೀವೇನಾದ್ರು ರಾಜಸ್ಥಾನ್ ಸೀರೀಸ್ ನೋಡಿದ್ರೆ, ರಾಜಸ್ಥಾನದಲ್ಲಿ ಜೊತೆಗಿದ್ದವನು ಇವತ್ತು ವಾಪಸ್ ಬಂದವನು ಗೈಸ್.
ಬೇಗ ಬೇಗ ಫೀಲ್ಡಿಂಗ್ ಸಜ್ಜಾಗ್ಬೇಕು.
ರಮೇಶ್ ಅಣ್ಣವರು, ಓ ನಮ್ಮ ಸಬ್ಸ್ಕ್ರೈಬರು, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ದೊಡ್ಡ ಬೆನ್ನೆಲುಬು ರಮೇಶ್ ಅಣ್ಣವರು. ಏನ್ ಹೇಳಿದ್ರು ಹೇಳ್ಬೇಕು.
ನಿಮ್ಮ ಚಾನೆಲ್ ಇಂದ ತುಂಬಾ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಪೂರ್ತಿ ಮ್ಯಾಚ್ ನ ಲೈವ್ ಮಾಡಿದ್ದೀರಾ. ನಿಮ್ಗೆ ಒಳ್ಳೇದಾಗ್ಲಿ.
ಅರ್ಥ ಆಯ್ತು ಅನ್ಸುತ್ತೆ.
ಹಾ, thanks ಅಣ್ಣ. ಗೈಸ್, ನೀವು ನೋಡ್ತಾ ಇದ್ದೀರಾ ಜೈ ಬಜರಂಗಿ ಕ್ರಿಕೆಟ್ ಕಪ್ ತೃತೀಯ ಬಹುಮಾನ, ಲೆಜೆಂಡ್ರಿ ಆಗಿರುವಂತ ಲೆಜೆಂಡ್ರಿ ಕಪ್ಪು.
ಡಿಸಿಟಿ ತಂಡದ ದಾಂಡಿಗರು ಸಜ್ಜಾಗ್ಬೇಕು ಬ್ಯಾಟಿಂಗ್ಗೆ.
ಗೈಸ್, ಒರಿಜಿನಲ್ ಬಾಲ್ ತರ ರೆಡಿ ಮಾಡಿರುವಂತ ಲೆಜೆಂಡ್ರಿ ಕಪ್ ನೋಡಿ ಹೆಂಗಿದೆ ಗೈಸ್. ಹುಡುಗರ್ಗೆ ಈ ಮೂವತ್ತೈದು ವರ್ಷದ ಕೆಳಗಡೆ ಯಾರು ಇರ್ತಾರಲ್ವಾ, ಅವ್ರಿಗೆಲ್ಲ ಬೆಲೆನೂ ಇಲ್ಲ, ನನ್ನ ಸೇರ್ಸಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಗೈಸ್, ಇವತ್ತು ನಮ್ ಜೊತೆ ಇದ್ದಾರೆ ಆರ್ಗನೈಸರ್ ಮೂರ್ತಿ ಅಣ್ಣ ಅವರು.
ಡಿಸಿಟಿ ತಂಡದ ದಾಂಡಿಗರು ಬೇಗ ಬ್ಯಾಟಿಂಗ್ ಸಜ್ಜಾಗ್ಬೇಕು.
ಆ ಇವಾಗ ಅವರು ಏನ್ ಮಾತಾಡ್ತಾರೆ ನೋಡೋಣ ಈ ಟೂರ್ನಮೆಂಟ್ ಬಗ್ಗೆ.
ಎಲ್ರು ಚೆನ್ನಾಗ್ ಆಡ್ಲಿ, ಎಲ್ರು ಚೆನ್ನಾಗ್ ಆಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಯಾರು ಜಗಳ ಆಡ್ದಾನೆ, ಏನು ತೊಂದರೆ ಆಗ್ದೇನೆ ಆಟ ಆಡಿದ್ರೆ ಸಾಕು ನಮ್ಗೆ. ನೀಟಾಗಿ ಕ್ರಿಕೆಟ್ನ ಆಟ ಆಡ್ಕೊಂಡು ಹೋದ್ರೆ ಸಾಕು.
ಇವಾಗ ಅಣ್ಣ ಚೆನ್ನಾಗ್ ಆಡೋರು, ಏನ್ ಹೇಳ್ತೀರಾ?
ಇನ್ನೊಂದ್ ಮ್ಯಾಚ್ ಆಯ್ತು ನೋಡೋಣ.
ಇನ್ನು ಎರಡ್ ಮ್ಯಾಚ್ ಇದೆ ಗೈಸ್, ಇನ್ನು ಮೂರ್ ಮ್ಯಾಚ್ ಲೀಗಲ್ಲಿ ಚೆನ್ನಾಗ್ ಆಡಿದ್ರು. ಆದ್ರೆ ಕ್ರಿಕೆಟ್ ಅನ್ನೋದು ಸೋಲು ಗೆಲುವಿನ ಆಟ, ಯಾರ್ ಬೇಕಂದ್ರೆ ಗೆಲ್ಬೋದು, ಯಾರ್ ಬೇಕಂದ್ರೆ ಸೋಲ್ಬೋದು. ಏನ್ ಹೇಳ್ತೀರಾ ಅಣ್ಣ?
ಹೌದು, ಖಂಡಿತ.
ಸೂಪರ್. ಏನಾದ್ರು ಈ ಟೂರ್ನಮೆಂಟ್ ಬಗ್ಗೆ ಏನಾದ್ರು ಹೇಳ್ಬೋದಾ?
ಚೆನ್ನಾಗಿ ನಡೆಸ್ತವ್ರೆ, ಚೆನ್ನಾಗಿ ಕಂಟಿನ್ಯೂ ಆಗ್ಲಿ ಹಿಂಗೆ.
ಹ್ಮ್ ಊಟ ಮಾಡೋದಾ? ಇವಾಗ ಊಟ ಮಾಡೋಣ guys. Nayan bro, ರಾಜಸ್ಥಾನದಲ್ಲಿ ಮಿಸ್ ಆಗಿರೋರು ಇವತ್ತು ಸಿಕ್ಕಿರೋರು.
Hi bro. ಏ ಇಲ್ಲ ಬ್ರೋ, ಸಿಕ್ಕಿದೆ, ನೀವೇ ನಮ್ಗೆ ಸಿಕ್ಕಿಲ್ಲ ಅಷ್ಟೇ.
ರಾಜಸ್ಥಾನದಲ್ಲಿ ಮಿಸ್ ಆಗಿರೋರು ನಮ್ ನಯನ್ ಬ್ರೋ ಇವತ್ ನಮ್ ಕಣ್ಣಿಗೆ ಬಿದ್ದವ್ರೆ. ಫೈನಲ್ ಆಗಿ ನೋಡ್ಬೋದು, ಮೊದಲನೇ ಮ್ಯಾಚ್ ಗೆದ್ದಿರುವಂತ ನಮ್ಮ ಧನು ಅಣ್ಣವರು, ನಾವು ಎಮ್ ಎಲ್ ಎ ಸರ್ ಅಂತ ಕರಿತೀನಿ ಪ್ರೀತಿಯಿಂದ, ಅವ್ರು ನಮ್ ಜೊತೆ ಅವರೇ. ಏನ್ ಅನ್ಸೈತೆ ಅಣ್ಣ ಮೊದಲನೇ ಮ್ಯಾಚ್ ಗೆದ್ದಿದ್ಕೆ?
ತುಂಬಾ ಖುಷಿ ಆಯ್ತದೆ.
ಹಾ ಗೈಸ್, ಇವಾಗ ಫೈನಲ್ ಆಗಿ ಕಾರಣಾಂತರಗಳಿಂದ ನಾನು ಹೋಗ್ಲೇಬೇಕು. ನಿಮಗೆ ಫೈನಲ್ ಮ್ಯಾಚ್ ಅಂತೂ ತೋರಿಸೇ ತೋರಿಸ್ತೀನಿ. ಫೈನಲ್ ಮ್ಯಾಚ್ಗೆ ಇವ್ರು ಬಂದ್ರಂತೂ ಸಿಕ್ಕಾಪಟ್ಟೆ entertainment ಮಾಡಾಕ್ಬಿಡ್ತೀವಿ ಅಂತ ಅನ್ಕೊಳ್ಳಿ. ಏನಂತ ಅಣ್ಣ, ಫೈನಲ್ ಮ್ಯಾಚ್ ಬರ್ತೀರಾ?
ಫೈನಲ್ ಬರ್ತೀವಿ ಬರ್ತೀವಿ.
ಬರ್ತಾರೆ ಗೈಸ್.
ಚೆನ್ನಾಗ್ ಆಡ್ತವ್ರೆ.
ಹಾ.
ನೋಡೋಣ.
ಗೈಸ್, ಫೈನಲ್ ಬರ್ತಾರೆ, ಬಂದ್ಮೇಲೆ ಸಿಗ್ತೀನಿ. ಬರೋಣ. ಈ ವಿಡಿಯೋ ನೋಡಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂತೀನಿ. ಹಂಗೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಕಾಣುತ್ತೆ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಬರೋಣ.
ಕೆಳಗಡೆ ಸಬ್ಸ್ಕ್ರೈಬ್ ಮಾಡಿ.
ಹಾ, ಕೆಳಗಡೆ ಅಂದ್ರೆ ವಿಡಿಯೋ ಕೆಳಗಡೆ ಇರೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಗೈಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಿಗೋಣ ಮುಂದಿನ ವಿಡಿಯೋ ಜೊತೆ.
ಅಣ್ಣ.